ಪ್ರಿಯ ವೀಕ್ಷಕರೇ, Sutta Muttalu ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇದು italy. ಇದರ ಶ್ರೀಮಂತ ಇತಿಹಾಸ, ರೋಮಾಂಚಕ ಸಂಸ್ಕೃತಿ ಮತ್ತು ಸುಂದರವಾದ ಭೂದೃಶ್ಯಗಳಿಗೆ ಹೆಸರುವಾಸಿಯಾದ ರಾಷ್ಟ್ರ. ಆದರೆ ಆ ಸೌಂದರ್ಯದ ಹಿಂದೆ ವಿಚಿತ್ರವಾದ್ದು ನಡೀತಾ ಇದೆ. ಈ ಐಕಾನಿಕ್ ರಾಷ್ಟ್ರ ಮೌನವಾಗಿ ಒಂದು ಬಿಕ್ಕಟ್ಟನ್ನು ಎದುರಿಸ್ತಾ ಇದೆ. ಆಧುನಿಕ ಇತಿಹಾಸದಲ್ಲಿ ಮೊದಲ ಬಾರಿಗೆ ಇಟಲಿಯ ಜನಸಂಖ್ಯೆ ಆತಂಕಕಾರಿ ದರದಲ್ಲಿ ಕುಗ್ತಾ ಇದೆ. ಕಡಿಮೆ ಮಕ್ಕಳು ಜನಿಸ್ತಾ ಇದ್ದಾರೆ, ಪಟ್ಟಣಗಳು ಖಾಲಿ ಆಗ್ತಾ ಇದ್ದಾವೆ ಮತ್ತು ಇಲ್ಲಿನ ಭವಿಷ್ಯ ಅನಿಶ್ಚಿತವಾಗಿ ಕಾಣಿಸ್ತಾ ಇದೆ. ಯಾಕೆ ಹೀಗಾಗ್ತಾ ಇದೆ? ಇಟಲಿಯ ಆರ್ಥಿಕತೆ, ಸಂಸ್ಕೃತಿ ಮತ್ತು ಭವಿಷ್ಯದ ಪೀಳಿಗೆಗೆ ಇದರ ಅರ್ಥ ಏನು? ಇದು ಪ್ರಪಂಚದ ಉಳಿದ ಭಾಗಗಳಿಗೆ ಎಚ್ಚರಿಕೆ ಸಂಕೇತನ? ಈ ವಿಡಿಯೋ ಮೂಲಕ ಇಟಲಿಯ ಜನಸಂಖ್ಯಾ ಬಿಕ್ಕಟ್ಟಿನ ಹಿಂದಿರುವ ಸತ್ಯವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ ಬನ್ನಿ. ಇದಕ್ಕೂ ಮೊದಲು ನೀವು ನಮ್ಮ Sutta Muttalu ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ವೀಕ್ಷಕರೇ, ಇದು ಇಟಲಿಯ ಒಂದು ಹಳ್ಳಿಯ ದೃಶ್ಯ. ಐವತ್ತು ವರ್ಷಗಳ ಹಿಂದೆ ಈ ಇಡೀ ಗ್ರಾಮ ಜನರಿಂದ ತುಂಬಿ ತುಳುಕ್ತಾ ಇತ್ತು. ಇವತ್ತು ಈ ಗ್ರಾಮದಲ್ಲಿ ಯಾರೂ ಉಳಿದಿಲ್ಲ. ಇದು ಕೇವಲ ಒಂದು ಹಳ್ಳಿ ಕತೆ ಅಲ್ಲ. ಇಟಲಿಯಲ್ಲಿ ಈ ಥರ ನಿರ್ಜನವಾಗಿರೋ ಆರು ಸಾವಿರಕ್ಕೂ ಹೆಚ್ಚು ಹಳ್ಳಿಗಳಿದ್ದಾವೆ ಅಂತ ಒಂದು ವರದಿ ಹೇಳುತ್ತೆ. ನೋಡಿ, ಈ ಚಿತ್ರದಲ್ಲಿ ಕಾಣಿಸ್ತಾ ಇರೋ ಕಮ್ಯುನಿಟಿ ಸ್ಕೂಲ್ನಲ್ಲಿ ಲಕ್ಷಾಂತರ ಇಟಾಲಿಯನ್ ಮಕ್ಕಳು ಓದಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇಟಲಿಯ ಈ ಶಾಲೆಯನ್ನು ಮುಚ್ಚಲಾಗಿದೆ. ಕಾರಣ ಕೇಳಿದರೆ ನೀವು ಆಶ್ಚರ್ಯ ಪಡ್ತೀರಾ. ಇಲ್ಲಿ ಅಡ್ಮಿಷನ್ ಮಾಡ್ಕೊಳ್ಳೋದಕ್ಕೆ ಮಕ್ಕಳುಗಳೇ ಇಲ್ಲ. ಇಲ್ಲಿ ಇನ್ನೊಂದು ಶಾಕಿಂಗ್ ವಿಚಾರ ಏನಂದರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಈ ದೇಶದಲ್ಲಿ ಮೂರು ಲಕ್ಷದ ಎಪ್ಪತ್ತು ಸಾವಿರ ಮಕ್ಕಳು ಹುಡ್ತಾರೆ. ಸಾವಿರದ ಎಂಟುನೂರ ಅರವತ್ತೊಂದರಲ್ಲಿ italy ಏಕೀಕರಣ ಅಂತ ಆಗುತ್ತೆ. ಅದರ ನಂತರ ಕನಿಷ್ಠ ಜನನ ದರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಆಗಿರೋದು. ಇಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸಾವಿರ ನಿವಾಸಿಗಳಿಗೆ ಕೇವಲ ಆರು ಪಾಯಿಂಟ್ ಮೂರು ಜನನಗಳು ಮಾತ್ರ ಸಂಭವಿಸಿದವೆ. ಈ ಇಟಲಿಯ ವಾರ್ಷಿಕ ಜನನದ ಕುಸಿತವನ್ನು ನೋಡ್ತಾ ಹೋದರೆ ಕಳೆದ ಹದಿನಾರು ವರ್ಷಗಳಲ್ಲಿ ಇದು ಜನನದ ಸತತ ಕುಸಿತ ಆಗಿದೆ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದು ಜನವರಿಯಿಂದ ಮೇವರೆಗೂ ಇಟಲಿಯಲ್ಲಿ ಹುಟ್ಟಿರೋ ಮಕ್ಕಳುಗಳ ಸಂಖ್ಯೆ ಒಂದು ಲಕ್ಷದ ಮೂವತ್ತೇಳು ಸಾವಿರ. ನಮ್ಮ ಪಕ್ಕದ ಕೇರಳದಲ್ಲಿ ಕಳೆದ ಆರು ತಿಂಗಳಲ್ಲಿ ಜನಿಸಿರೋ ಮಕ್ಕಳ ಸಂಖ್ಯೆ ಎಷ್ಟು ಗೊತ್ತಾ? ಒಂದು ಲಕ್ಷ ತೊಂಬತ್ತಾರು ಸಾವಿರ. ನೀವಿಷ್ಟರಲ್ಲಿ ಯೋಚನೆ ಮಾಡಿ. ಒಂದು ದೇಶ ಅದು ಚಿಕ್ಕದೇ ಇರ್ಬೋದು, ಆದರೆ ಜನನದ ಪ್ರಮಾಣಕ್ಕೆ ಕಂಪೇರ್ ಮಾಡಿದರೆ ಅದು ಏನೂ ಅಲ್ಲ. ಒಂದು ಕಾಲದಲ್ಲಿ ದೊಡ್ಡ ಕುಟುಂಬಗಳಿಂದ ಕೂಡಿದ್ದ ಮತ್ತು ಚೈತನ್ಯಶೀಲ ಸಮುದಾಯಗಳಿಗೆ ಹೆಸರುವಾಸಿಯಾಗಿದ್ದ ಈ ದೇಶ ಈಗ ನಿಧಾನಗತಿಯ ಜನಸಂಖ್ಯೆ ಕುಸಿತದತ್ತ ಸಾಗ್ತಾ ಇದೆ. ರಿಯಲ್ ಎಸ್ಟೇಟ್ ಮೌಲ್ಯಗಳಲ್ಲಿ ಕುಸಿತಾ ಇದೆ. ಮಿಲಿಟರಿ ನೇಮಕಾತಿಗೆ ಜನರೇ ಸಿಗ್ತಾ ಇಲ್ಲ. ಕೈಗಾರಿಕೆಗಳು ಕಾರ್ಮಿಕರ ಕೊರತೆಯನ್ನು ಎದುರಿಸ್ತಾ ಇದ್ದಾವೆ. ಮುಂದಿನ ಹತ್ತು ವರ್ಷಗಳಲ್ಲಿ ಇಟಾಲಿಯನ್ ಆರ್ಥಿಕತೆ ಗಂಭೀರ ತೊಂದರೆಯಲ್ಲಿರುತ್ತೆ ಅಂತ ಈಗಾಗಲೇ ಅರ್ಥಶಾಸ್ತ್ರಜ್ಞರು ಎಚ್ಚರಿಕೆ ಕೊಟ್ಟಿದ್ದಾರೆ. ಪ್ರಸ್ತುತ ಇಟಲಿಯ ಜನರ ಸರಾಸರಿ ವಯಸ್ಸು ನಲವತ್ತೆಂಟು. ಪಾಕಿಸ್ತಾನದ ಇಪ್ಪತ್ತೊಂದು ಮತ್ತು ಭಾರತದ ಇಪ್ಪತ್ತೆಂಟು ವರ್ಷದೊಂದಿಗೆ ಹೋಲಿಕೆ ಮಾಡಿದರೆ ಇಪ್ಪತ್ನಾಲ್ಕು ಪರ್ಸೆಂಟ್ ಇಟಾಲಿಯನ್ನರು ಅರವತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟವರಾಗಿದ್ದಾರೆ.
ಫೆಬ್ರವರಿ ಎರಡು ಸಾವಿರದ ಹದಿನೈದರಲ್ಲಿ ಇಟಲಿಯ ಆರೋಗ್ಯ ಸಚಿವರೊಬ್ಬರು ಸ್ವತಃ italy ಸಾಯ್ತಾ ಇದೆ ಅಂತ ಸಾರ್ವಜನಿಕವಾಗಿ ಘೋಷಣೆ ಮಾಡಿದರು. ಇಟಲಿಯಲ್ಲಿ ಒಟ್ಟು ಫಲವತ್ತತೆ ದರ ನೂರ ಅರವತ್ತು ವರ್ಷಗಳಲ್ಲಿ ಅತ್ಯಂತ ಕಡಿಮೆಯಾಗಿದೆ. ಇದು ಅವರು ಫೇಸ್ ಮಾಡ್ತಿರೋ ದೊಡ್ಡ ಸಮಸ್ಯೆ. ಎರಡು ಸಾವಿರದ ಹದಿನಾರರ ಸೆಪ್ಟೆಂಬರ್ ಇಪ್ಪತ್ತೆರಡರಂದು italy ಸರ್ಕಾರ ರಾಷ್ಟ್ರೀಯ ಫಲವತ್ತತೆ ದಿನ ಅಂತ ಆಚರಣೆ ಮಾಡುತ್ತೆ. ಇದರ ಮುಖ್ಯ ಉದ್ದೇಶ ಜನರು ಮಕ್ಕಳನ್ನು ಹೊಂದೋದು ಅಥವಾ ಪ್ರೋತ್ಸಾಹ ಕೊಡೋದಾಗಿತ್ತು. ಆ ದಿನ ಅವ್ರ ಸ್ಟೇಟ್ಮೆಂಟಲ್ಲಿ ಹೇಳ್ತಾರೆ, ನೀವು ನಿಮ್ಮ ಸ್ವಂತ ಮಕ್ಕಳಿಗೆ ಜನ್ಮ ನೀಡಬೇಕಾಗತ್ತೆ ಅಂತ. ಇದಕ್ಕೆ ವ್ಯತಿರಿಕ್ತವಾಗಿ ಹಲವಾರು ಅಭಿಯಾನಗಳು ನಡೆಯುತ್ತೆ. ಸರ್ಕಾರದ ವಿರುದ್ಧ ಜನರ ಆಕ್ರೋಶ ಹೆಚ್ಚಾಗುತ್ತೆ. ಅದು ಎಷ್ಟರ ಮಟ್ಟಿಗೆ ಅಂತಂದರೆ, ಸರ್ಕಾರ ತನ್ನ ಅಧಿಕೃತ ವೆಬ್ಸೈಟ್ನಿಂದ ಆ ಪೋಸ್ಟರ್ನ ತೆಗೆದಾಕೋ ಪರಿಸ್ಥಿತಿ ಬರುತ್ತೆ. ವಾಸ್ತವಿಕವಾಗಿ ಫಲವತ್ತತೆ ದರ ಈ ದೇಶದಲ್ಲಿ ತುಂಬ ಕುಸಿತದಲ್ಲಿದೆ. ಇಲ್ಲಿ ಫಲವತ್ತತೆ ದರ ಏನನ್ನು ಸೂಚಿಸುತ್ತೆ ಅಂದರೆ, ಪ್ರಸ್ತುತ ಜನನ ದರಗಳ ಆಧಾರದ ಮೇಲೆ ಮಹಿಳೆ ತನ್ನ ಜೀವಿತಾವಧಿಯಲ್ಲಿ ಒಂದು ಸರಾಸರಿ ಮಕ್ಕಳ ಸಂಖ್ಯೆಯನ್ನು ಸೂಚಿಸುತ್ತೆ. ಇದು ಜನಸಂಖ್ಯಾ ಬೆಳವಣಿಗೆ ದರವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಮತ್ತು ಭವಿಷ್ಯದ ಜನಸಂಖ್ಯಾ ಪ್ರವೃತ್ತಿಯನ್ನು ಉಳಿಸ್ಕೊಳ್ಳೋದಕ್ಕೆ ಬಳಸೋ ಒಂದು ಸೂಚಕ ಅಥವಾ ತಂತ್ರ ಆಗಿದೆ. ನೋಡಿ, ಈ ಚಾರ್ಟಲ್ಲಿ ನೀವು ನೋಡ್ತಾ ಇರೋ ಹಾಗೆ ಜಾಗತಿಕ ಫಲವತ್ತತೆ ದರ ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಐದು ಪಾಯಿಂಟ್ ಮೂರು ಇತ್ತು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಇದು ಮೂರು ಪಾಯಿಂಟ್ ಸೊನ್ನೆ ಆಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇದು ಎರಡು ಪಾಯಿಂಟ್ ಎರಡು ಆಗಿದೆ. ಇನ್ನು ನಮ್ಮ ಭಾರತೀಯ ಮಹಿಳೆಯರ ಫಲವತ್ತತೆಯ ಸರಾಸರಿ ದರ ಎರಡು ಪಾಯಿಂಟ್ ಸೊನ್ನೆ ಆಗಿದೆ. ನೀವು ಇಟಾಲಿಯನ್ ಮಹಿಳೆಯರ ಸರಾಸರಿ ಫಲವತ್ತತೆ ದರವನ್ನು ಕೇಳಿದರೆ ಶಾಕ್ ಆಗಿಬಿಡ್ತೀರಾ. ಅದು ಒಂದು ಪಾಯಿಂಟ್ ಎರಡು ಐದು. ಅಂದರೆ ಇಟಲಿಯಲ್ಲಿ ಒಬ್ಬ ಮಹಿಳೆ ಆಕೆಯ ಜೀವಿತಾವಧಿಯಲ್ಲಿ ಒಂದು ಪಾಯಿಂಟ್ ಎರಡು ಐದು ಮಕ್ಕಳಿಗೆ ಮಾತ್ರ ಜನ್ಮ ನೀಡಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಇದು ಕಳೆದ ನೂರ ಅರವತ್ತೆರಡು ವರ್ಷಗಳಲ್ಲಿಯೇ ಅತ್ಯಂತ ಕಡಿಮೆ. ಜನಸಂಖ್ಯೆಯ ದರ ಶೀಘ್ರವಾಗಿ ಕುಸಿತಾ ಇರೋದಕ್ಕೆ ಇದು ಮೂಲ ಕಾರಣ. ಇನ್ನು ಈ ಫಲವತ್ತತೆ ದರದ ವ್ಯತ್ಯಾಸಗಳಿಗೆ ಹಲವಾರು ಕಾರಣಗಳಿದ್ದಾವೆ. ಅದಕ್ಕೆ ಆಹಾರ ಪದ್ಧತಿ, ಜೀವನ ಶೈಲಿ, ಆರೋಗ್ಯ ಸಮಸ್ಯೆಗಳು, ರಾಜಕೀಯ ಮತ್ತು ಆರ್ಥಿಕ ಅಂಶಗಳು, ವೈದ್ಯಕೀಯ ಸಲಹೆ, ಇದೆಲ್ಲ ಈ ಫಲವತ್ತತೆ ಮೇಲೆ ಪರಿಣಾಮ ಬೀರುತ್ತೆ. ನಾನಿವಾಗ ಅದೆಲ್ಲ ವಿವರಿಸಲಿಕ್ಕೆ ಹೋಗೋದಿಲ್ಲ. ಇಲ್ಲಿ ನಾವು ಈ ಕುಸಿತಕ್ಕೆ ಮೂಲ ಕಾರಣದ ಬಗ್ಗೆ ಮಾತ್ರ ಮಾತಾಡೋಣ. ಇಲ್ಲಿ ನೂರು ವರ್ಷಗಳ ಹಿಂದೆ ನಮ್ಮ ಭಾರತದ ಥರ italy ಕೂಡ ಒಂದು ಕೃಷಿ ದೇಶ ಆಗಿತ್ತು. ಇಲ್ಲಿನ ಅವಿಭಕ್ತ ಕುಟುಂಬಗಳಿಗೆ ಜಮೀನುಗಳಲ್ಲಿ ಸಹಾಯಕ್ಕೆ ಅಗತ್ಯವಿದ್ದ ಕಾರಣ ಅವರು ಕೂಡ ಹೆಚ್ಚಿನ ಮಕ್ಕಳನ್ನು ಹೊಂದ್ತಾ ಇದ್ದರು. ಇಲ್ಲಿನ ಮನೆಗಳಲ್ಲಿ ಐದರಿಂದ ಏಳು ಮಕ್ಕಳನ್ನು ಹೊಂದಿರೋದು ಸರ್ವೇ ಸಾಮಾನ್ಯ ಆಗಿತ್ತು. ಆದರೆ ಈ ದೇಶ ಕೈಗಾರೀಕರಣಗೊಳ್ತು ನೋಡಿ, ಜನ ಸಂಬಳ ಪಡೆಯೋದಕ್ಕೆ ಪ್ರಾರಂಭ ಮಾಡಿದರು. ಮುಂದೆ ಇವರಿಗೆ ದೊಡ್ಡ ಕುಟುಂಬವನ್ನು ಹೊಂದೋದು ಅವಶ್ಯಕತೆ ಕಾಣಲಿಲ್ಲ. ಇಲ್ಲಿನ ಜನ ಕಡಿಮೆ ಮಕ್ಕಳನ್ನು ಹೊಂದೋದಕ್ಕೆ ಪ್ರಾರಂಭ ಮಾಡಿದರು. ಶಾಲೆ ಮತ್ತು ಆರೋಗ್ಯ ರಕ್ಷಣೆಯಂತಹ ಸಾಮಾಜಿಕ ಜವಾಬ್ದಾರಿಯನ್ನು ಸರ್ಕಾರ ವಹಿಸ್ಕೊಳ್ತು. ಇವುಗಳನ್ನು ಹಿಂದೆ ಎಲ್ಲ ಕುಟುಂಬಗಳೇ ನಿರ್ವಹಣೆ ಮಾಡ್ತಾಯಿದ್ವು. ಈ ಬದಲಾವಣೆಯ ಪರಿಣಾಮ ಏನಾಯಿತು ಅಂದರೆ, ಇದರಿಂದ ಕುಟುಂಬ ಘಟಕಗಳು ಹೆಚ್ಚು ಸ್ವತಂತ್ರವಾಗ್ತಾ ಹೋದ್ವು, ಆದರೆ ಚಿಕ್ಕದಾಗ್ತಾ ಹೋದ್ವು. ಇದೇ ಕಾರಣಕ್ಕೋಸ್ಕರ ಇಟಲಿಯಲ್ಲಿ ಜನನ ಪ್ರಮಾಣ ಸಾವಿರದ ಒಂಬೈನೂರ ಐವತ್ತರ ದಶಕದಿಂದ ಕಡಿಮೆ ಆಗ್ತಾ ಇದೆ. ಆದರೆ ಈ ಪ್ರವೃತ್ತಿ ಬರೀ ಇಟಲಿಯಲ್ಲಿ ಮಾತ್ರ ಇದೆಯಾ? ಖಂಡಿತ ಇಲ್ಲ. ಆಫ್ರಿಕಾ ಹೊರತುಪಡಿಸಿ ಪ್ರಪಂಚದಾದ್ಯಂತ ಈ ಪ್ರವೃತ್ತಿಯನ್ನು ನಾವಿಂದು ಎಲ್ಲ ದೇಶಗಳಲ್ಲಿ ನೋಡ್ಬೋದು. ಹಾಗಾದರೆ ಸಮಸ್ಯೆ ಎಲ್ಲಿದೆ?
ನಿಜವಾದ ಸಮಸ್ಯೆ ಅಂದರೆ ಇಟಾಲಿಯನ್ ಸರ್ಕಾರವೇ ಇಟಾಲಿಯನ್ನರನ್ನು ಮಕ್ಕಳಿಗೆ ಜನ್ಮ ನೀಡದಂತೆ ಒತ್ತಾಯಿಸೋ ನೀತಿಗಳನ್ನು ರಚಿಸಿದೆ. ಇಲ್ಲಿನ ಯುವಜನರು ಮಕ್ಕಳನ್ನು ಹೊಂದೋದನ್ನು ನೇರವಾಗಿ ನಿರುತ್ಸಾಹಗೊಳಿಸೋದಕ್ಕೆ ಕೆಲವೊಂದು ನೀತಿಗಳಿದ್ದಾವೆ. ಉದಾಹರಣೆಗೆ ಇಟಲಿಯಲ್ಲಿ ಖಾಲಿ ರಾಜೀನಾಮೆ ಅಂತ ಒಂದು ಪರಿಕಲ್ಪನೆ ಇದೆ. ಇಟಲಿಯ ಈ ಒಂದು ಖಾಲಿ ರಾಜೀನಾಮೆ ಕಾನ್ಸೆಪ್ಟ್ ಏನಿದೆ ಅದು ಸಂಪೂರ್ಣ ಅಮಾನವೀಯ ಮತ್ತು ವಿಚಿತ್ರ ಪರಿಕಲ್ಪನೆ ಅಂತ ಹೇಳ್ಬೋದು. ಇಟಾಲಿಯನ್ ಮಹಿಳೆಯರು ಕೆಲಸಕ್ಕೆ ಸೇರೋದಕ್ಕಿಂತ ಮೊದಲೇ ಒಂದು ಅಗ್ರಿಮೆಂಟ್ಗೆ ಸೈನ್ ಮಾಡಬೇಕಾಗುತ್ತೆ. ಈ ಅಗ್ರಿಮೆಂಟ್ ಅಂದರೆ ಮೂಲತಃ ಒಂದು ರಾಜೀನಾಮೆ ಪತ್ರ. ಇದರ ಪ್ರಕಾರ ಅವರು ಕೆಲಸಕ್ಕೆ ಸೇರಿ ಆದಮೇಲೆ ಅವ್ರು ಏನಾದರೂ ಗರ್ಭಿಣಿ ಆದರೆ ಅವ್ರನ್ನ ಕೆಲಸದಿಂದ ವಜಾ ಮಾಡ್ಬೋದು ಅನ್ನೋದು ಆ ಕರಾರಾಗಿರುತ್ತೆ. ಅರೆ, ಅಭಿವೃದ್ಧಿ ಹೊಂದಿದ್ದ ದೇಶದಲ್ಲಿ ಇಂತಹ ಹಿಂಜರಿತ ಮತ್ತು ವಿಚಿತ್ರ ನೀತಿ ಹೇಗೆ ಸಾಧ್ಯ ಅಂತ ನೀವು ಆಶ್ಚರ್ಯ ಪಡ್ತಿರ್ಬೋದಲ್ವ? ಆದರೆ ಇದು ಸಂಪೂರ್ಣವಾಗಿ ಸತ್ಯ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಯು ಕೆ ನೀತಿ ಇಲಾಖೆಯ ಸಮೀಕ್ಷೆಯ ಪ್ರಕಾರ ಸುಮಾರು ಎಂಟು ಲಕ್ಷ ಇಟಾಲಿಯನ್ ಮಹಿಳೆಯರಿಗೆ ತಮ್ಮ ಕೆಲಸದ ಸಮಯದಲ್ಲಿ ಖಾಲಿ ರಾಜೀನಾಮೆಗೆ ಸಹಿ ಹಾಕುವಂತೆ ಇಲ್ಲಿ ಒತ್ತಾಯ ಮಾಡಲಾಗುತ್ತೆ. ಇವರೆಲ್ಲ ಭವಿಷ್ಯದಲ್ಲಿ ಗರ್ಭಿಣಿ ಆದರೆ ರಾತ್ರೋರಾತ್ರಿ ಅವರ ಕೆಲಸ ಹೋಗುತ್ತೆ. ಇದು ಅವರಿಗೆ ಭವಿಷ್ಯದ ಬಗ್ಗೆ ಭಯವನ್ನು ಸೃಷ್ಟಿ ಮಾಡುತ್ತೆ. ಇಲ್ಲಿ ವಿಶ್ವ ಬ್ಯಾಂಕ್ ದತ್ತಾಂಶದ ಪ್ರಕಾರ ನಲವತ್ತೊಂದು ಪರ್ಸೆಂಟ್ ಮಹಿಳೆಯರು ಉದ್ಯೋಗದಲ್ಲಿದ್ದಾರೆ. ಆದರೆ ಇಟಾಲಿಯನ್ ಮಹಿಳೆಯರು ಉದ್ಯೋಗ ಮಾರುಕಟ್ಟೆಯಲ್ಲಿ ಖಾಲಿ ರಾಜೀನಾಮೆಯ ಒಂದು ವಿಚಿತ್ರ ಅಭ್ಯಾಸವನ್ನು ಎದುರಿಸ್ತಾ ಇದ್ದಾರೆ. ಇಟಲಿ ಒಂದು ಅಭಿವೃದ್ಧಿ ಹೊಂದಿದ ದೇಶ. ಅಲ್ಲಿ ಹೆಚ್ಚಿನ ಮಹಿಳೆಯರು ಪುರುಷರಂತೆ ಆರ್ಥಿಕವಾಗಿ ಸ್ವತಂತ್ರರಾಗಿರಲಿಕ್ಕೆ ಬಯಸ್ತಾರೆ. ಈ ಕಾರಣಕ್ಕೋಸ್ಕರ ಸ್ವಾಭಾವಿಕವಾಗಿಯೇ ಇಟಾಲಿಯನ್ ಮಹಿಳೆಯರಲ್ಲಿ ತಾಯಿಯಾಗೋ ಪ್ರವೃತ್ತಿ ಹಲವಾರು ವರ್ಷಗಳಿಂದ ಕಡಿಮೆ ಆಗ್ತಾ ಬಂತು. ಇಲ್ಲಿ ಇಟಾಲಿಯನ್ ಮಹಿಳೆಯರು ಮಗುವನ್ನು ಹೊಂದಲು ಬಯಸದೇ ಇರೋದಕ್ಕೆ ಇನ್ನೊಂದು ಕಾರಣ ಅಂತಂದರೆ ಇಟಲಿಯ ಒಂದು ವಿಚಿತ್ರ ಸರ್ಕಾರಿ ನೀತಿಗಳು. ವೀಕ್ಷಕರೇ, ಯುರೋಪ್ನಲ್ಲಿ ಲ್ಯಾಟಿನ್ ಭಾಷೆಯಲ್ಲಿ ಒಂದು ಕಾನ್ಸೆಪ್ಟ್ ಇದೆ, ಜಸ್ ಸಾಂಗುನೀಸ್ ಮತ್ತು ಜಸ್ ಸೋಲಿ ಅಂತ. ಅಂದರೆ ರಕ್ತದ ಹಕ್ಕು ಮತ್ತು ಮಣ್ಣಿನ ಹಕ್ಕು ಅಂತ. ಇಲ್ಲಿ ಇವುಗಳು ರಾಷ್ಟ್ರೀಯತೆ ಅಥವಾ ಪೌರತ್ವವನ್ನು ನಿರ್ಧಾರ ಮಾಡೋದಕ್ಕೆ ಬಳಸೋ ಎರಡು ಕಾನೂನುಗಳಾಗಿದ್ದಾವೆ. ಜಸ್ ಸಾಂಗುನೀಸ್ ಅಂದರೆ ವಂಶಾವಳಿಯ ಆಧಾರದ ಮೇಲೆ ಪೌರತ್ವವನ್ನು ನೀಡೋದು. ಜಸ್ ಸೋಲಿ ಅಂದರೆ ಜನ್ಮಸ್ಥಳದ ಆಧಾರದ ಮೇಲೆ ಪೌರತ್ವವನ್ನು ನೀಡೋದು. ಇಲ್ಲಿ ಗಮನಿಸಬೇಕಾಗಿರೋ ಒಂದು ವಿಚಾರ ಏನಂದರೆ, ಅಮೇರಿಕದ ವಾಯುನೆಲೆಯಲ್ಲಿ ಒಂದು ಮಗು ಜನಿಸಿದರೆ ಆ ನವಜಾತ ಶಿಶುವಿಗೆ ರಾಷ್ಟ್ರೀಯತೆಯನ್ನು ಪಡೆಯೋದು ತುಂಬ ಸುಲಭ. ಕನಿಷ್ಠ ಒಬ್ಬ ಪೋಷಕ ಅಮೇರಿಕ ಪ್ರಜೆ ಆಗಿರಬೇಕಷ್ಟೆ. ಆದರೆ ಇಟಲಿಯಲ್ಲಿರೋದು ನಿರ್ಬಂಧಿತ ಪೌರತ್ವ. ಇಟಲಿಯಲ್ಲಿ ಏನಾಗುತ್ತೆ, ವಿದೇಶಿ ಪೋಷಕರಿಗೆ ಜನಿಸಿದ ಮಕ್ಕಳಿಗೆ ಇಟಾಲಿಯನ್ ಪೌರತ್ವವನ್ನು ಪಡೆಯೋದು ಒಂದು ಸಂಕೀರ್ಣ ಮತ್ತು ಅಧಿಕಾರಶಾಹಿ ಪ್ರಕ್ರಿಯೆ ಅಂತ ಅನ್ಸ್ಕೊಳ್ಳುತ್ತೆ. ಇಟಲಿಯ ಕಾನೂನು ಯುರೋಪಿನ ಉಳಿದ ಭಾಗಗಳಿಗಿಂತ ಭಿನ್ನವಾಗಿದೆ. ಇಟಲಿಯಲ್ಲಿ ಜನ್ಮಸಿದ್ಧ ರಾಷ್ಟ್ರೀಯತೆ ಅನ್ನೋದೇ ಇಲ್ಲ. ಈ ದೇಶದಲ್ಲಿ ಏನಾಗುತ್ತೆ, ವಲಸಿಗರಿಗೆ ಜನಿಸಿದ ಮಕ್ಕಳು ಸ್ವಯಂಚಾಲಿತವಾಗಿ ಇಟಾಲಿಯನ್ ನಾಗರಿಕರಾಗೋದಿಲ್ಲ. ಇಲ್ಲಿ ವಿದೇಶಿ ಪೋಷಕರ ಮಕ್ಕಳು ಹದಿನೆಂಟು ವರ್ಷ ತುಂಬಿದ ನಂತರನೇ ಇಟಾಲಿಯನ್ ಪೌರತ್ವಕ್ಕಾಗಿ ಅರ್ಜಿ ಸಲ್ಲಿಸ್ಬೋದು. ಅದು ಕೂಡ ಅವರು ನಿರಂತರವಾಗಿ ಇಟಲಿಯಲ್ಲಿ ವಾಸ ಮಾಡ್ತಾ ಇದ್ರೆ ಮಾತ್ರ.
ಇದರ ಪರಿಣಾಮ ಏನಾಗುತ್ತೆ? ಇಲ್ಲಿರೋ ಅನೇಕ ವಲಸಿಗರು ಬೇರೆ ದೇಶಕ್ಕೋ ಅಥವಾ ಬೇರೆ ಕಡೆಗೋ ಹೋಗಿ ತಮ್ಮ ಮಕ್ಕಳುಗಳಿಗೆ ಜನ್ಮ ನೀಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಈ ದೇಶ ವಲಸಿಗರ ಜನ್ಮಸಿದ್ಧ ಹಕ್ಕನ್ನು ನಿರಾಕರಣೆ ಮಾಡಿರೋದು ಒಂದು ಪ್ರಮುಖ ನ್ಯೂನತೆ ಅಂತ ಹೇಳ್ಬೋದು. ಅಂದರೆ ನೀವು ಉದ್ಯೋಗವನ್ನು ಅರಸಿ ಭಾಳ ಸಮಯದಿಂದ ಇಟಲಿಯಲ್ಲಿದ್ದೀರಾ ಅಂತ ಅಂದ್ಕೊಳ್ಳಿ. ನಿಮಗೆ ಇಟಲಿಯಲ್ಲಿ ನಿವಾಸನೂ ಕೂಡ ಸಿಕ್ಕಿದೆ, ನೀವು ಅಲ್ಲಿ ತೆರಿಗೆದಾರರು ಕೂಡ ಆಗಿದ್ದೀರಿ. ಇದೆಲ್ಲದರ ಹೊರತಾಗಿಯೂ ಕೂಡ ನಿಮ್ಮ ಮಗುವಿಗೆ ಇಟಲಿಯಲ್ಲಿ ಯಾವುದೇ ಜನ್ಮಸಿದ್ಧ ಹಕ್ಕು ಇರೋದಿಲ್ಲ. ಆಯ್ತಪ್ಪ, ಇವಾಗ ಇಟಾಲಿಯನ್ ನಾಗರಿಕರ ಬಗ್ಗೆ ಮಾತಾಡೋಣ ಅಂತಂದರೆ ಅಲ್ಲೂ ಕೂಡ ಕೆಲವೊಂದು ನ್ಯೂನತೆಗಳಿದ್ದಾವೆ. ಇಲ್ಲಿ Organisation for Economic Cooperation and Development O E C D ಅನ್ನೋ ಒಂದು ಸಂಸ್ಥೆ ಒಂದು ಸಮೀಕ್ಷೆ ನಡೆಸುತ್ತೆ. ಈ ಸಮೀಕ್ಷೆ ಏನು ಹೇಳುತ್ತೆ ಅಂದರೆ, ಇಲ್ಲಿ ಹದಿನೆಂಟರಿಂದ ಮೂವತ್ತ್ನಾಲ್ಕು ವರ್ಷ ವಯಸ್ಸು ತುಂಬಿರೋ ಎಪ್ಪತ್ತು ಪರ್ಸೆಂಟ್ ಯುವಕರು ತಮ್ಮ ವೃದ್ಧ ಪೋಷಕರ ಮೇಲೆ ಅವಲಂಬಿತರಾಗಿದ್ದಾರೆ ಅಂತ ತೋರಿಸುತ್ತೆ. ನಮ್ಮ ಭಾರತದಂಥ ದೇಶಗಳಲ್ಲಿ ಸಂಬಂಧ ಅನ್ನೋದು ತುಂಬ ಗಟ್ಟಿಮುಟ್ಟಾಗಿರುತ್ತೆ. ಅದಕ್ಕೋಸ್ಕರ ನಾವೆಲ್ಲ ನಮ್ಮ ಪೋಷಕರ ಜೊತೆಗೆ ವಾಸ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಆದರೆ ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ಹಾಗಾಗಲ್ಲ. ಅಲ್ಲಿ ಇದೆಲ್ಲ ಒಂಥರ ಅಸಾಮಾನ್ಯ ಅಂತ ಅನ್ಸ್ಕೊಳ್ಳುತ್ತೆ. ಈ ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ಮಕ್ಕಳುಗಳಿಗೆ ಹದಿನೆಂಟು ವರ್ಷ ತುಂಬಿದರೆ ಸಾಕು, ಅವರು ಪ್ರತ್ಯೇಕವಾಗಿ ವಾಸ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಮೊದಲೇ ಇಲ್ಲಿನ ಯುವಕರಿಗೆ ಪೋಷಕರ ಮೇಲೆ ಡಿಪೆಂಡೆನ್ಸಿ ಜಾಸ್ತಿ ಇದೆ. ಇಲ್ಲಿ ಲಭ್ಯವಿರೋ ಉದ್ಯೋಗಗಳಾದರೂ ಶಾಶ್ವತವಾಗಿದ್ದಾವ? ಅದೂ ಇಲ್ಲ. ನಲವತ್ತರಿಂದ ನಲವತ್ತೈದು ಪರ್ಸೆಂಟ್ ಕಾಂಟ್ರಾಕ್ಟ್ಸೇ ಇರುತ್ತೆ. ಈ ದೇಶದಲ್ಲಿ ಕಳೆದ ಹತ್ತು ವರ್ಷದಲ್ಲಿ ಮೂರು ಆರ್ಥಿಕ ಹಿಂಜರಿತಗಳು ಸಂಭವಿಸಿದ್ದಾವೆ. ಇದರಿಂದ ಇಲ್ಲಿನ ಯುವಕರ ಜೀವನ ಇನ್ನೂ ಜರ್ಜರಿತಗೊಂಡಿದೆ. ಇಲ್ಲಿನ ಜನರು ಮದುವೆ ಆಗೋದಕ್ಕೆ ಹೆಚ್ಚಿನ ಸಮಯ ಕಾಯ್ತಾ ಇದ್ದಾರೆ. ಎರಡು ಸಾವಿರದ ದಶಕದಲ್ಲಿ ಇಟಾಲಿಯನ್ ಪುರುಷರು ಮೂವತ್ತೊಂದನೇ ವಯಸ್ಸಿಗೆ ಮದುವೆ ಆಗ್ತಾಯಿದ್ರು. ಈಗ ಅವರು ಸರಾಸರಿ ಮೂವತ್ತೇಳು ವರ್ಷಕ್ಕೆ ಮದುವೆ ಆಗ್ತಿದ್ದಾರೆ. ಇದರ ಪರಿಣಾಮ ಏನಾಗ್ತಿದೆ? italy ಇದರಿಂದ ಜನನದ ಬಿಕ್ಕಟ್ಟನ್ನು ಎದುರಿಸ್ತಾ ಇದೆ. ವಿಶ್ವಸಂಸ್ಥೆ ವರದಿ ಕೂಡ ಇದನ್ನೇ ಹೇಳುತ್ತೆ. ಇಲ್ಲಿ ಕನಿಷ್ಠ ಒಂದು ಬಾಡಿಗೆ ಮನೇಲಿ ವಾಸ ಮಾಡಬೇಕು ಅಂತಂದರೆ ಅವರ ಸಂಬಳದ ಅರ್ಧದಷ್ಟನ್ನು ಅವರು ಸ್ಪೆಂಡ್ ಮಾಡಬೇಕಾಗುತ್ತೆ. ಇದರಿಂದ ಏನಾಗ್ತಿದೆ ಅಂದರೆ, ಪಶ್ಚಿಮ ಇಟಲಿಯಲ್ಲಿ ಸುಮಾರು ಐವತ್ತಾರು ಪರ್ಸೆಂಟ್ ಯುವಕರು ಕೆಲಸ ಸಿಕ್ಕ ನಂತರನೂ ಕೂಡ ಅಸುರಕ್ಷಿತ ಅನ್ನೋ ಮನಸ್ಥಿತಿಯಲ್ಲಿದ್ದಾರೆ. ಪಿಜ್ಜಾ ಹುಟ್ಟಿರೋ ಈ ದೇಶದಲ್ಲಿ ಪಿಜ್ಜಾ ಅಂಗಡಿಗಳಲ್ಲಿ ಕೆಲಸ ಮಾಡೋದಕ್ಕೇ ಯುವಕರ ಕೊರತೆಯಿಂದ ಗ್ರಾಹಕರ ಕೊರತೆಯಾಗಿದೆ. ಇದರ ಪರಿಣಾಮ ಎಷ್ಟೋ ಡಾಮಿನೋಸ್ ಅಂಗಡಿಗಳನ್ನು ಮುಚ್ಚಿದ್ದಾರೆ. ಇಟಲಿಯ ಸಾಲ ಮತ್ತು ಜಿ ಡಿ ಪಿ ಅನುಪಾತ ಸುಮಾರು ನೂರ ಮೂವತ್ತು ಪರ್ಸೆಂಟ್ನಷ್ಟಿದೆ. ಅಂದರೆ ಇಲ್ಲಿ italy ಒಂದು ರೂಪಾಯಿ ಗಳಿಸ್ತಾ ಇದೆ ಅಂತಂದರೆ ಅದು ನೂರ ಮೂವತ್ತು ರೂಪಾಯಿಯನ್ನು ವೆಚ್ಚ ಮಾಡುತ್ತೆ. ವೀಕ್ಷಕರೇ, ದೇಶ ಸುಸ್ಥಿರವಾಗಿದ್ದರೆ ತಾನೇ ಅಲ್ಲಿನ ನಾಗರಿಕರು ಸುಸ್ಥಿರವಾಗಿರ್ಲಿಕ್ಕೆ ಸಾಧ್ಯ. ಇಟಲಿಯಲ್ಲಿ ಮಕ್ಕಳ ಕೊರತೆಗೆ ಇನ್ನೊಂದು ಪ್ರಮುಖ ಕಾರಣ ಏನಂದರೆ ಇಟಲಿಯ ವಯಸ್ಸಾದ ಜನಸಂಖ್ಯೆ. ಇಟಲಿಯಲ್ಲಿರೋ ಶೇಕಡ ಇಪ್ಪತ್ನಾಲ್ಕು ಪರ್ಸೆಂಟ್ ಜನ ಅರವತ್ತೈದು ವರ್ಷ ಮೇಲ್ಪಟ್ಟವರಾಗಿದ್ದಾರೆ. ಯುರೋಪ್ನಲ್ಲಿರೋ ಇತರ ದೇಶಗಳಲ್ಲಿ ಇದು ಕೇವಲ ಹದಿನಾಲ್ಕು ಪರ್ಸೆಂಟ್ ಇದೆ. ವಾಸ್ತವವಾಗಿ ಇಟಲಿಯನ್ ಜನಸಂಖ್ಯೆಗೆ ಅತ್ಯಂತ ವೇಗವಾಗಿ ವಯಸ್ಸಾಗ್ತಾ ಇದೆ. ಮತ್ತೊಂದು ಕಡೆ ಹದಿನಾಲ್ಕು ವರ್ಷ ವಯಸ್ಸಿನ ಮಕ್ಕಳ ಸಂಖ್ಯೆ ಕೂಡ ಈ ದೇಶದಲ್ಲಿ ಅತ್ಯಂತ ಕಡಿಮೆ ಇದೆ. ಅಂದರೆ ಇಲ್ಲಿ ಜನಸಂಖ್ಯೆಯನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಈ ಎರಡು ವಿಚಾರಗಳು ಕೂಡ ಪೂರಕವಾಗಿಲ್ಲ.
ಈ ನಕಾರಾತ್ಮಕ ಬದಲಿ ದರದಿಂದ ಇಲ್ಲಿನ ಪರಿಸ್ಥಿತಿ ಇನ್ನೂ ಹದಗೆಟ್ಟಿದೆ. ಇಟಾಲಿಯನ್ ಸರ್ಕಾರಿ ಅಂಕಿಅಂಶ ಸಂಸ್ಥೆಯ ಪ್ರಕಾರ ಜನಸಂಖ್ಯೆ ಇದೇ ದರದಲ್ಲಿ ಕಡಿಮೆ ಆಗ್ತಾ ಇದ್ದರೆ ಎರಡು ಸಾವಿರದ ಐವತ್ತರ ವೇಳೆಗೆ ಈ ದೇಶದಲ್ಲಿ ಇಪ್ಪತ್ತು ಲಕ್ಷ ಯುವ ಜನಸಂಖ್ಯೆ ಇಳಿಕೆ ಕಂಡುಬರುತ್ತೆ. ಇದು ಇಟಲಿಯನ್ನು ಇನ್ನೂ ಬಿಕ್ಕಟ್ಟಿಗೆ ನೂಕುತ್ತೆ. ಇವರ ಇನ್ನೊಂದು ಪಾಲಿಸಿಯನ್ನು ನೋಡೋದಾದರೆ, ಇತ್ತೀಚೆಗೆ ಇಟಲಿ ಪ್ರಧಾನಿ ಜಾರ್ಜಿಯಾ ಮೆಲೋನಿ ಒಂದು ವಿವಾದಾತ್ಮಕ ಹೇಳಿಕೆಯನ್ನು ಕೊಡ್ತಾರೆ. ಅವರ ಸ್ಟೇಟ್ಮೆಂಟ್ನಲ್ಲಿ ಹೇಳ್ತಾರೆ, ಪ್ರಸ್ತುತ ಇಟಾಲಿಯನ್ ಸರ್ಕಾರ ಭಿನ್ನಲಿಂಗೀಯ ಜೋಡಿಗಳು ಅಂದರೆ ಗಂಡು ಮತ್ತು ಹೆಣ್ಣು ದಂಪತಿಗಳು ಮಾತ್ರ ಮಕ್ಕಳನ್ನು ಹೊಂದುವ ಹಕ್ಕನ್ನು ಹೊಂದಿರಬೇಕು ಅಂತ ನಂಬುತ್ತೆ ಅಂತ ಹೇಳ್ತಾರೆ. ಇವಾಗ ನಾವು ತಿಳಿದಿರೋ ಹಾಗೆ ದಂಪತಿಗಳು ದೈಹಿಕ ಮತ್ತು ವೈದ್ಯಕೀಯ ಕಾರಣಗಳಿಂದ ಮಕ್ಕಳನ್ನು ಹೊಂದೋದಕ್ಕೆ ಸಾಧ್ಯವಾಗದೆ ಹೋದರೆ ಹೆರಿಗೆಗೆ I V F ಅಥವಾ ಸರೋಗಸಿಯನ್ನು ಬಳಸ್ಬೋದಲ್ವಾ? ಆದರೆ ಇಟಲಿಯಲ್ಲಿ I V F ಹೆರಿಗೆಗೆ ಮಾತ್ರ ಅವಕಾಶ ಇದೆ. ಇಲ್ಲಿ ವೈದ್ಯರು ಏನು ಮಾಡ್ತಾರೆ, ಗಂಡು ಮತ್ತು ಹೆಣ್ಣು ಇಬ್ಬರಿಂದನೂ ಕೂಡ ಅಂಡಾಣು ವೀರ್ಯವನ್ನು ಸಂಗ್ರಹ ಮಾಡಿ ನಂತರ ಪ್ರಯೋಗಾಲಯದಲ್ಲಿ ಮೊಟ್ಟೆ ಮತ್ತು ವೀರ್ಯವನ್ನು ಸಂಯೋಜನೆ ಮಾಡೋದ್ರ ಮೂಲಕ ಭ್ರೂಣ ರೂಪುಗೊಳ್ಳುತ್ತೆ. ನಂತರ ಅದು ಒಂಬತ್ತು ತಿಂಗಳುಗಳ ಕಾಲ ಗರ್ಭದಲ್ಲೇ ಮಗುವಾಗಿ ಬೆಳೆಯುತ್ತೆ. ಇನ್ನು ಗರ್ಭ ಧರಿಸೋ ಎರಡನೇ ವಿಧಾನ ಅಂತಂದರೆ ಅದು ಸರೋಗಸಿ. ಇದನ್ನು ಇಟಲಿಯಲ್ಲಿ ಸಂಪೂರ್ಣವಾಗಿ ನಿಷೇಧ ಮಾಡಿದ್ದಾರೆ. ಈ ಸರೋಗಸಿಯಲ್ಲಿ ಮಹಿಳೆ ತನ್ನ ಗರ್ಭವನ್ನು ಬಾಡಿಗೆಗೆ ನೀಡ್ತಾಳೆ. ಈ ಪದ್ಧತಿ ಇನ್ನೂ ವ್ಯಾಪಕವಾಗಿ ಪ್ರವೃತ್ತಿಯಲ್ಲಿ ಇಲ್ಲದಿದ್ದರೂ ಕೂಡ ನಮ್ಮ ಭಾರತದಂತಹ ಸಂಪ್ರದಾಯವಾದಿ ದೇಶದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಅಂಕಿಅಂಶ ನಿಖರವಾಗಿಲ್ಲ ಅಂದ್ರೂ ಕೂಡ ಇಲ್ಲಿ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಮಕ್ಕಳು ಸರೋಗಸಿ ಮೂಲಕ ಜನಿಸಿದ್ದಾರೆ ಅಂತ ಒಂದು ಅಂದಾಜಿದೆ. ಆದರೆ ಸರೋಗಸಿಯಲ್ಲಿ ಗಮನಿಸಬೇಕಾಗಿರೋದೇನು ಅಂತಂದರೆ, ಇಲ್ಲಿ ಜಾಸ್ತಿ ವಿದೇಶಿ ದಂಪತಿಗಳು ಈ ಸರೋಗಸಿ ಮೂಲಕ ಮಕ್ಕಳನ್ನು ಮಾಡ್ಕೊಳ್ತಾರೆ. ಆದರೆ ಇಟಲಿಯಲ್ಲಿ ದಂಪತಿಗಳು ಸರೋಗಸಿ ಮೂಲಕ ಪೋಷಕರಾಗೋದಕ್ಕೆ ಸಾಧ್ಯನೇ ಇಲ್ಲ. ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರ ಏನು ಅಂತಂದರೆ, ಇಲ್ಲಿ ಹೊಸದಾಗಿ ಒಂದು ಕಾನೂನು ಮಾಡಿದ್ದಾರೆ. ಈ ಕಾನೂನಿನ ಪ್ರಕಾರ ವಿದೇಶದಲ್ಲಿ ಸರೋಗಸಿ ಅನ್ನುವಂಥದ್ದು ಇಟಲಿಯಲ್ಲಿ ಕಾನೂನು ಬಾಹಿರ ಅಂತ ಅನ್ಸ್ಕೊಳ್ಳುತ್ತೆ. ಇದನ್ನೆಲ್ಲ ನೋಡಿದಾಗ ಇಟಲಿಯನ್ ಮಹಿಳೆಯರ ಒಂದು ಫಲವತ್ತತೆ ದರ ಏನಿದೆ ಅದು ತುಂಬಾ ಪರಿಣಾಮ ಬೀರಿದೆ ಅಂತಲೇ ಹೇಳ್ಬೋದು. ಎರಡು ಸಾವಿರದ ಹದಿನಾಲ್ಕರಿಂದ ಇಟಲಿಯ ಜನಸಂಖ್ಯೆ ಕುಗ್ತಾನೇ ಇದೆ. ಎರಡು ಸಾವಿರದ ಐವತ್ತರ ವೇಳೆಗೆ ಇದು ಐವತ್ತೆರಡು ಮಿಲಿಯನ್ ಜನರಿಗೆ, ನಂತರ ಎರಡು ಸಾವಿರದ ಎಪ್ಪತ್ತರ ವೇಳೆಗೆ ಐವತ್ತು ಮಿಲಿಯನ್ ಜನರಿಗೆ ಇಳಿಯುತ್ತೆ ಅಂತ ಇಟಲಿಯ ಅಂಕಿಅಂಶಗಳ ಸಂಸ್ಥೆನೇ ಮುನ್ಸೂಚನೆ ಕೊಟ್ಟಿದೆ. ಹಾಗಾದರೆ ಯುರೋಪಿಯನ್ ಒಕ್ಕೂಟದಲ್ಲಿ ಎಲ್ಲ ಕಡೆಯೂ ಕೂಡ ಇದೇ ಪರಿಸ್ಥಿತಿ ಇದೆಯಾ? ಖಂಡಿತ ಇಲ್ಲ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮಾಲ್ಟಾ ಅತಿ ಹೆಚ್ಚು ಜನಸಂಖ್ಯೆಯ ಬೆಳವಣಿಗೆ ದರವನ್ನು ತೋರಿಸಿದೆ. ಇಲ್ಲಿ ಬೇರೆ ದೇಶಗಳು ಕೂಡ ಜನಸಂಖ್ಯೆಯನ್ನು ಹೆಚ್ಚಳ ಮಾಡ್ಕೊಂಡಿದ್ದಾವೆ. ಅದರಲ್ಲಿ ಐರ್ಲೆಂಡ್ ಇದೆ, ಲಕ್ಸಂಬರ್ಗ್ ಇದೆ. ಇಲ್ಲಿ ನಮಗೆ ಮೂಡೋ ದೊಡ್ಡ ಪ್ರಶ್ನೆ ಅಂತ ಅಂದರೆ, ಇಟಲಿ ತನ್ನ ಅಸ್ತಿತ್ವವನ್ನು ಕಣ್ಮರೆಯಾಗದಂತೆ ತಡೀಲಿಕ್ಕೆ ಸಾಧ್ಯ ಇದೆಯಾ? ಖಂಡಿತ ಇದೆ. ಈ ವಿಚಾರದಲ್ಲಿ ಇಟಲಿ ಸ್ವೀಡನ್ನನ್ನು ನೋಡಿ ಕಲಿಬೇಕಾಗಿರೋದು ಸಾಕಷ್ಟಿದೆ.
ಸ್ವೀಡನ್ನಲ್ಲಿ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ಒಂದು ಮಕ್ಕಳ ಆರೈಕೆ ನೀತಿಗಳೇನಿದೆ ಅದು ಪೋಷಕರಿಗೆ ಸಾಕಷ್ಟು ಪೂರಕವಾಗಿದೆ. ಅಲ್ಲಿಯ ಸರ್ಕಾರ ಏನು ಮಾಡಿದೆ, ಒಂದರಿಂದ ಆರು ವರ್ಷದ ಮಕ್ಕಳನ್ನು ಪ್ರೀ ಸ್ಕೂಲ್ನಲ್ಲಿ ಇರಿಸ್ಕೊಳ್ಳೋದಕ್ಕೆ ಒಂದು ಕಾಯ್ದೆಯನ್ನೇ ಮಂಡನೆ ಮಾಡಿದ್ದಾರೆ ಅವರು. ಹಾಗಾಗಿ ಇಲ್ಲಿ ಪ್ರೀ ಸ್ಕೂಲ್ನ ಹೊರೆ ಪೋಷಕರ ಮೇಲೆ ಬೀಳೋದಿಲ್ಲ. ಮತ್ತು ಪ್ರೀ ಸ್ಕೂಲ್ನ ಶುಲ್ಕಗಳು ಕೂಡ ಇಲ್ಲಿ ಸಮಾನವಾಗಿದ್ದಾವೆ ಮತ್ತು ಕೈಗೆಟುಕೋ ಥರ ಇದ್ದಾವೆ. ಇಲ್ಲಿ ಮೊದಲ ಮಗುವಿಗೆ ಅತ್ಯಧಿಕ ಶುಲ್ಕವನ್ನು ಪಾವತಿ ಮಾಡಬೇಕಾಗುತ್ತೆ, ಎರಡನೇ ಮಗುವಿಗೆ ಅದಕ್ಕಿಂತ ಕಡಿಮೆ, ಮೂರನೇ ಮಗುವಿಗೆ ಇನ್ನೂ ಕಡಿಮೆ ಆಗಿ ನಾಲ್ಕನೇ ಮಗುವಿಗೆ ಸಂಪೂರ್ಣ ಉಚಿತವಾಗಿರುತ್ತೆ. ಮತ್ತು ಸ್ವೀಡನ್ನಲ್ಲಿ ಮಹಿಳಾ ಉದ್ಯೋಗದ ಪ್ರಮಾಣ ಅತಿ ಹೆಚ್ಚಾಗಿರೋದ್ರಿಂದ ಅಲ್ಲಿ ಮಹಿಳೆಯರ ವೃತ್ತಿ ಜೀವನ ಮತ್ತು ಅವರ ಕುಟುಂಬದ ನೀತಿಗಳನ್ನು ಅದಕ್ಕೆ ಪೂರಕವಾಗಿ ವಿನ್ಯಾಸಗೊಳಿಸಲಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಪೋಷಕರ ರಜೆಯ ಪರಿಕಲ್ಪನೆಯನ್ನು ವಿಶ್ವಕ್ಕೆ ಪರಿಚಯಿಸಿದ ದೇಶ ಸ್ವೀಡನ್. ಈ ದೇಶ ಹೆರಿಗೆಯ ನಂತರ ಹದಿನಾರು ತಿಂಗಳವರೆಗೆ ತನ್ನ ಪೋಷಕರಿಗೆ ಕಡ್ಡಾಯವಾಗಿ ರಜೆಯನ್ನು ಘೋಷಣೆ ಮಾಡುತ್ತೆ. ಇನ್ನೂ ಕುತೂಹಲಕಾರಿ ವಿಚಾರ ಏನಂತಂದರೆ, ನವಜಾತ ಶಿಶು ಅಥವಾ ಹೊಸದಾಗಿ ದತ್ತು ಪಡೆದ ಮಕ್ಕಳಿಗೆ ಈ ಎರಡು ಸಂದರ್ಭಗಳಲ್ಲೂ ಕೂಡ ಇವರು ಹದಿನಾರು ತಿಂಗಳ ರಜೆಯನ್ನು ಇಲ್ಲಿ ಅಪ್ರೂವ್ ಮಾಡ್ತಾರೆ ಅವರು. ವೀಕ್ಷಕರೇ, ಭಾರತ ಮತ್ತು ಚೈನಾದಂಥ ದೇಶಗಳು ಇಂದು ಅಧಿಕ ಜನಸಂಖ್ಯೆಯಿಂದ ಚಿಂತಿತರಾಗಿದ್ದಾವೆ. ಇನ್ನೊಂದು ಕಡೆ ಅನೇಕ ದೇಶಗಳು ಕಡಿಮೆ ಜನಸಂಖ್ಯೆಯನ್ನು ಎದುರಿಸ್ತಾ ಇದ್ದಾವೆ. Japan, Italy, United States, France, Germany, U K ಈ ದೇಶಗಳೆಲ್ಲ ಕಡಿಮೆ ಜನನ ದರವನ್ನು ಅನುಭವಿಸ್ತಾ ಇದ್ದಾವೆ. ನಾವು ಈ ತರಹದ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳದೆ ಹೋದರೆ ಭವಿಷ್ಯದಲ್ಲಿ ಹಳ್ಳಿಗಳೆಲ್ಲ ಖಾಲಿಯಾಗುತ್ತೆ, ಆಟದ ಮೈದಾನಗಳು ಖಾಲಿ ಇರ್ತವೆ, ಪಟ್ಟಣಗಳೆಲ್ಲ ಖಾಲಿ ಖಾಲಿ ಅಂತ ಅನ್ಸ್ಬೋದು. ವೀಕ್ಷಕರೇ, ಇಟಲಿಯ ಕುಗ್ಗುತ್ತಿರೋ ಜನಸಂಖ್ಯೆ ಕೇವಲ ಅಂಕಿ ಅಂಶವಲ್ಲ, ಇದು ದೇಶದ ಆರ್ಥಿಕತೆ, ಸಂಸ್ಕೃತಿ ಮತ್ತು ಭವಿಷ್ಯವನ್ನು ಪುನರ್ರೂಪಿಸೋ ಒಂದು ಸವಾಲಾಗಿದೆ. ಕಡಿಮೆ ಜನನಗಳು, ವಯಸ್ಸಾದ ಸಮಾಜ ಮತ್ತು ವಲಸೆ ಬದಲಾವಣೆಗಳು ಎಲ್ಲವೂ ಕೂಡ ಒಂದು ಪಾತ್ರವನ್ನು ವಹಿಸ್ತವೆ. ಆದರೆ ಇವೆಲ್ಲವೂ ಕೂಡ ವಿನಾಶ ಅಥವಾ ಕತ್ತಲೆ ಅಲ್ಲ. ಸರಿಯಾದ ನೀತಿಗಳು, ನಾವೀನ್ಯತೆ ಮತ್ತು ಯುವ ಕುಟುಂಬಗಳನ್ನು ಬೆಂಬಲಿಸುವತ್ತ ನವೀಕೃತ ಗಮನ ಹರಿಸೋದ್ರಿಂದ ಇಟಲಿ ಇದನ್ನು ಬದಲಾಯಿಸ್ಬೋದಂತ ತಜ್ಞರು ನಂಬ್ತಾರೆ. ನೀವೇನು ಯೋಚಿಸುತ್ತೀರಿ? ಇಟಲಿ ಸಣ್ಣ ಹಳೆಯ ಜನಸಂಖ್ಯೆಯನ್ನು ಅಳವಡಿಸ್ಕೋಬೇಕೆ ಅಥವಾ ಮತ್ತೆ ಬೆಳೆಯಲು ಹೋರಾಡಬೇಕೆ? ಕಾಮೆಂಟ್ಗಳಲ್ಲಿ ತಿಳಿಸೋದನ್ನು ಮರಿಬೇಡಿ. ಜಾಗತಿಕ ಸಮಸ್ಯೆಗಳ ಕುರಿತು ಹೆಚ್ಚಿನ ಮತ್ತು ಆಳವಾದ ಅಧ್ಯಯನಗಳಿಗಾಗಿ ಲೈಕ್ ಮಾಡೋದಕ್ಕೆ ಮತ್ತು Sutta Muttalu ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.